ಇಂದು ರಾಜ್ಯದಲ್ಲಿಯಾಗಲಿ, ದೇಶದಲ್ಲಿಯಾಗಲಿ, ಅಂತಾರಾಷ್ಟ್ರೀಯವಾಗಲಿ ಅನೇಕ ಸಮಸ್ಯೆಗಳು ತಲೆ ಎತ್ತಲು ಅಸಹನೆಯೇ ಅತಿ ಮುಖ್ಯ ಪಾತ್ರ ವಹಿಸಿರುತ್ತದೆ. ಇದು ಸತ್ಯದ ವಿಷಯವಾಗಿದೆ. ಅತ್ಯಂತ ಪ್ರಮಾದಕರವಾದ ಭಾವನೆಗಳಲ್ಲಿ ಕೋಪದ ನಂತರದ ಸ್ಥಾನ ಅಸಹನೆಗೆ. ಕೋಪ ಬಂದಾಗ ಹಾಗೋ ಹೀಗೋ ಮಾಡಿ ಮುಗಿಸುತ್ತಾರೆ. ಅಸಹನೆ ಎಂಬುದು ಹಾಗಲ್ಲ. ಅದು ಒಳಗೆ ಪ್ರಜ್ವಲಿಸುತ್ತಾ ಇರುತ್ತದೆ. ಅವಕಾಶ ಬಂದಾಗಲೆಲ್ಲ ತನ್ನ ಪ್ರತಾಪವನ್ನು ತೋರಿಸುತ್ತಿರುತ್ತದೆ. ಉದಾಹರಣೆಗೆ ಕೆಲ ಅತ್ತೆ ಸೊಸೆಯಂದಿರಲ್ಲಿ ಇದನ್ನು ಗಮನಿಸಿರಬಹುದು. ನುಂಗಲಾರರು ಕಕ್ಕಲಾರರು. ಅಸಹನೆಯಿಂದ ಇಬ್ಬರ ಮಧ್ಯೆ ಒಂದು ಕಣಿವೆ ಏರ್ಪಡುತ್ತದೆ. ಮೇಲ್ಮೇಲೆ ಇಬ್ಬರೂ ಚೆನ್ನಾಗಿಯೇ ಮಾತನಾಡುತ್ತಾರೆ. ಹಾಗೆಯೇ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಪ್ರದೇಶಗಳ ಮಿತ್ರರ ಮಧ್ಯೆ ರಾಜಕಾರಣಿಗಳ ಚಿತಾವಣೆಯಿಂದಾಗಿ ಬಿಟ್ಟಿರುವ ಬಿರುಕು ಹಾಗೆಯೇ. ಕೆಲ ನಾಯಕರ ಸ್ವಾರ್ಥದಿಂದ ಹುಟ್ಟಿದ ಜಾತಿ ಭೇದಗಳು, ಸರ್ಕಾರವು ಜಾರಿಗೊಳಿಸುತ್ತಿರುವ ರಿಸರ್ವೇಶನ್ ವಿಧಾನಗಳು, ಹೀಗೆ ಹೇಳುತ್ತಾ ಹೋದರೆ ಅಮೆರಿಕ ಅಫ್ಘಾನಿಸ್ತಾನದ ಮಧ್ಯೆ ಹುಟ್ಟಿದ ಮತದ್ವೇಷಗಳು ಇಂದು ಹೇಗೆ ಹೊರಬಿದ್ದಿವೆಯೋ ಕಣ್ಣಾರೆ ಕಂಡಿದ್ದೇವೆ. ಇಂತಹ ಸಮಯಗಳಲ್ಲಿ ಅಸಹನೆ ತೊರೆದು ಸಹನೆಯಿಂದ ಇರಬಲ್ಲ ಎಮೋಷನಲ್ ಇಂಟೆಲಿಜೆನ್ಸ್ ಅಗತ್ಯ ಬಹಳವಿದೆ. ಇಲ್ಲದಿದ್ದರೆ ನಾವೆಷ್ಟು ಹಣ ಸಂಪಾದನೆ ಮಾಡಿದರೂ, ಕೀರ್ತಿ ಸಂಪಾದಿಸಿದರೂ ನಿಜವಾದ ಆನಂದವನ್ನು ಅನುಭವಿಸಲಾರೆವು. ಯಾವಾಗ ಏನು ನಡೆಯುತ್ತೆಯೋ ಯಾರೂ ತಿಳಿಯಲಾರೆವು. ಸಹನೆಯ ಬಲ ಏನೆಂದರೆ ನಿಮ್ಮ ಬಳಿ ಅಣು ಬಾಂಬುಗಳಿರಬೇಕಿಲ್ಲ, ಸಾವಿಗೂ ಸಿದ್ಧವಾದ ಸೈನ್ಯ ಇರಬೇಕಿಲ್ಲ, ಹಣ, ಸ್ಥಾನ, ರಾಜಕೀಯ ಬೆಂಬಲ ಕೂಡ ಬೇಕಿಲ್ಲ. ಸಹನೆ ಇದ್ದರೆ ಸಾಕು, ಅದು ನಿಮಗೆ ವಿಜಯವನ್ನು ತಂದುಕೊಡಲು ಫಿಫ್ಟಿ ಪರ್ಸೆಂಟೇಜ್ ಸಹಾಯ ಮಾಡುತ್ತದೆ. ಕೊನೆಗದು ಎಲ್ಲರೂ ನಿಮ್ಮನ್ನು ಅಭಿಮಾನಿಸುವಂತೆ ಮಾಡಬಲ್ಲದು. ಭಾರತದಲ್ಲಿ ಮಹಾತ್ಮ ಗಾಂಧಿ, ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ, ಅಮೆರಿಕದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಸಹನೆಯನ್ನು ತಮ್ಮ ಆಯುಧವಾಗಿ ಪ್ರಯೋಗಿಸಿದರು. ಆಡಳಿತಗಾರರು ಪಶ್ಚಾತ್ತಾಪ ಪಡುವಂತೆ ಮಾಡಿದರು. ನಮಗೀಗ ಅಂತಹ ನಾಯಕರ ಅವಶ್ಯಕತೆ ಬಹಳಷ್ಟಿದೆ. ಆದರೆ ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಮತಗಳಿಗಿಂತ ಹೆಚ್ಚಾಗಿ ಜಾತಿಗಳು ಅನೇಕ ಜಗಳಗಳನ್ನು ಹುಟ್ಟುಹಾಕುತ್ತವೆ. ವೋಟು ಹಾಕುವುದರಿಂದ ಮೊದಲುಗೊಂಡು ಉದ್ಯೋಗ ಪದವಿಗಳನ್ನು ಹಂಚುವವರೆಗೂ ಜಾತಿಯ ಆಧಾರದಿಂದ ನಡೆಯುವುದು ಅಪ್ಪಟ ಸತ್ಯ. ಇದರಿಂದಾಗಿ ನ್ಯಾಯವಾಗಿ ಆ ಪದವಿ ಹೊಂದಬೇಕಿದ್ದವರಲ್ಲಿ ಅಸಂತೃಪ್ತಿ ಏರ್ಪಡುವುದು, ಆ ಮೂಲಕ ಇವರ ಸೃಜನಶೀಲತೆಯನ್ನು ಹೂತು ಹಾಕಿದಂತೆ ಆಗುತ್ತದೆ. ಇದರಿಂದಾಗಿ ಸಂಸ್ಥೆಗೆ ಅತೀವ ನಷ್ಟವಾಗುತ್ತದೆ. ಭಾರತದಲ್ಲಿ ಅದ್ಭುತವಾದ ಪ್ರಗತಿ ಸಾಧಿಸಿದ ಸರ್ಕಾರಿ ರಂಗದ ಸಂಸ್ಥೆಗಳಿದ್ದವು. ಅವರು ತಯಾರಿಸಿದ ವಸ್ತುಗಳಿಗೆ ವಿಶ್ವಾದ್ಯಂತ ಬೇಡಿಕೆ ಇರ್ತಿತ್ತು. ಇಂದು ಅವೆಲ್ಲ ಮುಚ್ಚಿ ಹೋಗಿವೆ. ಕಾರಣಗಳು ಮೇಲೆ ಹೇಳಿದವು ಎಂಬುದು ನಗ್ನ ಸತ್ಯವಾಗಿದೆ.